ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಸಂಜೆ 7 ಗಂಟೆ ಆಗಿದೆ. ನೈಟ್ ಊಟಕ್ಕೆ ಒಂದೊತ್ತು ಊಟಕ್ಕೆ ಒಂದು ತಿಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅದಕ್ಕೆ ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡು ಅದನ್ನು ತೊಳ್ಕೊಳಕ್ಕೆ ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ಬನ್ನಿ ತಿಳಿಸಾರು ಮಾಡೋದು ಹೇಗೆ ಅಂತ ನೋಡೋಣ. ಟೊಮೊಟೊ ಹಣ್ಣು ಹುಣಸೆಹಣ್ಣು ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ತೆಗೆದು ಮತ್ತು ಈ ಪಾತ್ರೆಗೆ ಇನ್ನೊಂದು 2 ಲೋಟ ನೀರು ಹಾಕಿ ಇಟ್ಕೊಳ್ಳೋಣ. ಹುಣಸೆಹಣ್ಣು ತೊಳೆದ್ಮೇಲೆ ಅದು ಮತ್ತೆ ಹಾಕ್ಕೊತೀನಿ 2 ಗ್ಲಾಸ್ ನೀರಿಗೆ. ಮತ್ತು ಟೊಮೆಟೊ ಇಷ್ಟಪ್ಪ ಇದೆ ಅಲ್ವಾ, ಅದನ್ನು ಕಟ್ ಮಾಡಿ ಹಾಕೊಳ್ಳೋಣ. ಯಾಕಂದರೆ ನಾವು ಕೈಯಿಂದ ನಾವು ಇದು ಚೆನ್ನಾಗಿ ಕಿವುಚೋದು ಸಾಂಬಾರು, ಇದು ತಿಳಿಸಾರು ಮಾಡೋದಕ್ಕೆ. ನಿಮಗೆ ಈ ಥರ ಕಿವುಚೋಕ್ಕಾಗಲ್ಲ ಅಂದರೆ ಟೊಮೆಟೊ ಹಣ್ಣು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರಿ ಕೈಯಿಂದನಾದ್ರೆ, ಅಥವಾ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದರಿಂದ. ನೋಡಿ, ನಾನು ಕಟ್ ಮಾಡಿ ಹಾಕ್ಕೊಂಡು ಈಗ ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊತೀನಿ. ಈ ಟೊಮೆಟೊ ರಸಮ್ ಅಥವಾ ಕಾಳುಮೆಣಸು ಸಾರು ಎರಡು ಯಾವ್ದಾರು ಅಂತಾರೆ ಇದನ್ನು. ಬೇಗ ಆಗಿಬಿಡುತ್ತೆ, ಒಂದು 5ರಿಂದ 10 ನಿಮಿಷದೊಳಗೆ ನಿಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಹುಷಾರಿಲ್ದವ್ರಿಗಂತೂ ಶೀತ ಆಗಿ ಜ್ವರ ಬಂದವರಿಗೆಲ್ಲ ಈ ಥರ ಸಾಂಬಾರು ಕೊಟ್ಟರೆ ಒಳ್ಳೆ, ಅವರಿಗೆ ಬಾಯಿ ಬೇರೆ ಕೆಟ್ಟಿರುತ್ತಲ್ವ, ರುಚಿ ಅನಿಸುತ್ತೆ ಸಾಂಬಾರು. ಕೆಮ್ಮು ಶೀತ ಇದ್ದವರು ಕೂಡ ತುಂಬ ಒಳ್ಳೆಯದು ಸಾಂಬಾರು, ಬೇಗ ಜೀರ್ಣ ಆಗುತ್ತೆ ಬೇಗ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ರಸ ಎಲ್ಲ ತೆಕ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾಗ ಈ ಥರ ಆಗುತ್ತೆ ರಸ. ಈಗ ಇದನ್ನೆಲ್ಲ ಬರೀ ನೀರಷ್ಟೇ ಇದನ್ನು ಶೋಧಿಸ್ಕೊಳ್ಳೋಣ, ಬರೀ ನೀರಷ್ಟೇ, ಇದ್ರ ನೀರಷ್ಟೇ ಸಾಕು ನಮಗೆ. ನೋಡಿ, ನನಗೆ ಒಂದು ಬೌಲಷ್ಟು ರಸ ಸಿಕ್ಕಿದೆ. ನಿಮಗೆ ಜಾಸ್ತಿ ಬೇಕಂದರೆ ಅದಕ್ಕಿನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದು ಶೋಧಿಸ್ಕೊಂಡಿರ್ತೀರಲ್ಲ ಅದಕ್ಕೆ ಮತ್ತೆ ಇನ್ನೊಂದು ಸಲ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಅದ್ರ ನೀರು ತಗೊಳ್ರಿ.
ಇದಕ್ಕೆ ಮಸಾಲೆ 1 ಸ್ಪೂನ್ ಕಾಳುಮೆಣಸು, ಜೀರಿಗೆ 1 ಸ್ಪೂನು, 2 ಬೆಳ್ಳುಳ್ಳಿ ಹಾಕಿ ರುಬ್ಬೋಣ.
ನೋಡಿ, ಮಿಕ್ಸಿ ಆದಮೇಲೆ ಅದು ಈ ಥರ ಆಗಿದೆ. ಡ್ರೈ ಪೌಡ್ರ್, ನೀರು ಹಾಕ್ಬಿಡಿ, ಹಾಗೆ ರುಬ್ಬೋದು, ಈ ಥರ ಆಗುತ್ತೆ. ಒಗ್ಗರಣೆಗೆ ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ ನಾನು, ಕೊತ್ತಂಬರಿ ಸೊಪ್ಪು, ಒಂದು ಕರಿಬೇವು. ನಾವು ಒಣಮೆಣ್ಸಿನ್ಕಾಯಲ್ಲಿ ತೊಗೊಂಡಿಲ್ಲ, ಹಾಕಬೇಕು, ಇರಲಿಲ್ಲ ಹಾಗಾಗಿ ತೊಗೊಂಡಿಲ್ಲ. ಒಂದು ಒಣಮೆಣ್ಸಿನ್ಕಾಯಿ, ಹಿಂಗು, ಸಾಸಿವೆ, ಜೀರಿಗೆ, ಇಷ್ಟು ಒಗ್ಗರಣೆಗೆ ಬೇಕಾಗಿರೋದು. ಬಂದು ಹೇಗೆ ಮಾಡೋದನ್ನು ನೋಡೋಣ. ಒಗ್ಗರಣೆಗೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಈಗ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ ಈ ಟೈಮಲ್ಲಿ ಒಣಮೆಣ್ಸಿನ್ಕಾಯಿ ಹೀಗೆಲ್ಲ ಹಾಕೊಂಡ್ಮೇಲೆ ನಾವು ಶೋಧಿಸ್ಕೊಂಡಿರೋಂಥ ರಸ ಹಾಕೊಂಡ್ಬಿಡೋಣ. ನಾವು ಶೋಧಿಸ್ಕೊಂಡಿರೋಂಥ ರಸನ ಹಾಕಿದ್ದೀವಿ. ಈಗ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಳ್ಳೋಣ.
ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಲಿ. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು. ನಮಗೊಂದು ಇಷ್ಟು ಸಾಕು, ಇಷ್ಟು ಹಾಕಿದ್ದೀನಿ. ಈಗ ಅರಿಶಿನ ಪುಡಿ ಹಾಕಿದ್ದೀವಲ್ವ, ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಹಾಕಿದ್ದೀವಿ. ಇದು ಒಂದು ಕುದಿ ಬರಲಿ, ಆವಾಗ ನಾವು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ನಾನು ಹೇಳಿದ್ನಲ್ಲ ಒನ್ ಟೈಮಿಗೆ ಮಾಡ್ಕೊತಿರೋದು, ಹಾಗಾಗಿ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಒಂದು 3ರಿಂದ 4 ತೊಗೊಳ್ಳಿ. ಅದೇ ಏನು ಕ್ವಾಂಟಿಟಿ ಇರುತ್ತಲ್ಲ ಅದೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಹಾಕ್ಕೊಳ್ರಿ, ಯಾವುದೇ ಹಾಕ್ಕೊಳ್ಳಿ, ಖಾರ ಉಪ್ಪು ಹುಳಿ ಮಾತ್ರ ನೋಡಿ ಹಾಕ್ಕೊಳ್ರಿ ಯಾವಾಗಲೂ. ನೋಡಿ ಆಗಲೇ ಕುದೀತಾ ಇದೆ. ಇವಾಗ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಾವು ಮಸಾಲೆ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಂಬಿಡೋಣ. ಹಾಕಿ 1 ಸೆಕೆಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಸಖತ್ತು ಸ್ಮೆಲ್ ಬರ್ತಾಯಿದೆ ಘಮ್ ಅಂತ. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ನಮ್ಮ ತಿಳಿಸಾರು ಆಗಿದೆ, ಆಫ್ ಮಾಡ್ಕೊಂಬಿಡೋಣ. ನೋಡಿ ತಿಳಿಸಾರು ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.